ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾನು ಗಜಾನನ ಭಟ್ ಅಂತ.
ಸರ್ ಸರ್ ನಿಧಾನ ನಿಧಾನವಾಗಿ ಹೆಸರು ಹೇಳಿ.
ನಾನು ಗಜಾನನ ಭಟ್ ಅಂತ.
ಗಜಾನನ ಭಟ್, ಓಕೆ. ಏನಾಗಿದೆ ಸರ್?
ನಾನು ಅಧ್ಯಕ್ಷ, ನೆವಲ್ ವೆಟರನ್ಸ್ ಅಸೋಸಿಯೇಷನ್ ಮೈಸೂರು ಮತ್ತು ನಾವು ಲಯನ್ಸ್ ಜೀವಧಾರ ರಕ್ತನಿಧಿ ಕೇಂದ್ರ ಹಾಗೂ ನನ್ನ ನನ್ನ ಸಹೋದ್ಯೋಗಿಗಳಾದ rho Rotary Club of Mysore Shrigandha ಮತ್ತು number three naval N C C ಯೂನಿಟ್ನಿಂದ ನಮ್ಮ ರಿಪ್ರೆಸೆಂಟೇಟಿವ್ ಬಂದಿದ್ದಾರೆ.
ಸರ್, ನಿಮ್ಮ ಎಲ್ಲರ ಹೆಸರು ಹೇಳಿ, ನೇಮ್ಸು.
ನನ್ನ ಹೆಸರು ಗಜಾನನ ಭಟ್ ಅಂತ.
ನಾನು ಅಭಿಲಾಷ್ ಅಂತ, Abhilash N C.
Rotary Club of Mysore Shrigandha.
Mysuru Shri Ramu secretary Shrigandha.
Ram Rama.
Ramu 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 Shrigandha secretary.
ನಾನು ಉತ್ತಪ್ಪ. ಸರಿ sir.
Vice President, Naval Veteran Association.
Myself, Petty Officer Mayank Sachan. Mayank Sachan.
Name, name, name.
Ah, name, yes, my name. Petty Officer is my rank, and Mayank Sachan, M A Y A N K, Mayank Sachan.
ಇವರು ಇಂಡಿಯನ್ ನೇವಿ ಒಳಗೆ serving soldier number three ಅಲ್ಲ, number three naval N C C ಒಳಗೆ ಚೀಫ್ ಇನ್ಸ್ಟ್ರಕ್ಟರ್ ಆಗಿ ಬಂದಿದ್ದಾರೆ, ಎರಡು ವರ್ಷದ ಅವಧಿಗೋಸ್ಕರ.
ಅಲ್ಲ, ನಮಗೆ ನೇಮ್ ಬರೀತೀವಲ್ಲ, ಸ್ಪಷ್ಟವಾಗಿ ಬರೆಯೋಣ ಅಂತ sir. ಓಕೆ, ಸರಿ ಸರ್. ಪ್ಲೀಸ್ ಕಂಟಿನ್ಯೂ ಸರ್.
ಸೊ ನಾವೆಲ್ಲ ಸೇರಿ ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಮೇ ಒಂದು ಹನ್ನೆರಡು ಟ್ವೆಂಟಿ ಫೋರಂದು ಭಾನುವಾರ, ಸಮಯ ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡುವರೆ ತನಕ. ಸ್ಥಳ ಕಾವೇರಿ ವಿದ್ಯಾಸಂಸ್ಥೆ, ಕುವೆಂಪು ನಗರ, ಮೈಸೂರು. ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನಮ್ಮ ಮಾನ್ಯ ಲೋಕಸಭಾ ಸದಸ್ಯರಾದ ಯದುವೀರ್ ಅವರು ಒಪ್ಕೊಂಡಿದ್ದಾರೆ. ಟೈಮ್ ಇದ್ರೆ ಅವರೇ ಬರ್ತೀನಿ ಅಂತ ಹೇಳಿದ್ದಾರೆ ಮತ್ತು ಅವರು ಒಂದು ವಾಯ್ಸ್ ಮೆಸೇಜನ್ನು ಕಳಿಸಿದ್ದಾರೆ. ನಾನು ಅದನ್ನ ನಿಮ್ಮ ಮುಂದೆ ಪ್ರಸ್ತುತ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಪರ್ಲ ಪರ್ಲ ಈ ಎಷ್ಟನೇ ತಾರೀಕು ಸರ್ ನಡೆಯೋದು?
ಒಂದನೇ ತಾರೀಕು ಭಾನುವಾರ, ಸಮಯ ಬೆಳಿಗ್ಗೆ ಹತ್ತು ಗಂಟೆಗೆ, ಸ್ಥಳ ಕಾವೇರಿ ವಿದ್ಯಾಸಂಸ್ಥೆ, ಕುವೆಂಪು ನಗರ.
ಸರ್, ಇದಕ್ಕೆ ಸಾರ್ವಜನಿಕರಿಗೂ ಅಥವಾ ನೇವಲ್?
ಎಲ್ಲರಿಗೂ ಇದು ಓಪನ್ ಹೌಸ್ ಆಗಿ ಎಲ್ಲರಿಗೂ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಇದು ಅನುಕೂಲ ಇದೆ. ಯಾರು ಬೇಕಾದ್ರೂ ಮಾಡ್ಬೋದು. ಆದರೆ ನಮ್ಮ ಮಾಡೆಲ್ ರೋಲ್ ಆಗಿ ಮೇ ರಿಟೈರ್ಡ್ ಮೇಜರ್ ಜನರಲ್ ರಾಜನ್ ಅವರು ಮೊದಲು ರಕ್ತದಾನವನ್ನು ಮಾಡ್ತಾರೆ ಮತ್ತು ಅವರು ಈಗಿನ ಒಂದು ಯುವ ಜನಾಂಗಕ್ಕೆ ಒಂದು ಮಾದರಿಯಾಗಿರಬೇಕು ಅಂತ ಅವರ ಅಭಿಲಾಷೆ ಇದೆ. Age fifty four.
ಡಿಸೆಂಬರ್ ನಾಲ್ಕು ಭಾರತೀಯ ನೌಕಾದಳದ ನೇವಿ ಡೇ ಅನ್ನು ಆಚರಿಸ್ತಾ ಇದ್ದೀವಿ. ಇದು ಎಪ್ಪತ್ತೊಂದರ ಯುದ್ಧ, ಪಾಕಿಸ್ತಾನ ಮತ್ತು ಭಾರತ ಯುದ್ಧದಲ್ಲಿ ನಾವು ಗೆದ್ದ ಪ್ರಯುಕ್ತವಾಗಿ ನೇವಿ ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತ ನಾವು ಡಿಸೆಂಬರ್ ಒಂದಕ್ಕೆ ರಕ್ತದಾನ ಶಿಬಿರವನ್ನು ಆಚರಿಸ್ತಾ ಇದ್ದೀವಿ, ಮಾಡ್ಕೊಂಡಿದ್ದೀವಿ. ಒಂದು ಐವತ್ತು ಜನ ಅಂದಾಜು ಭಾಗವಹಿಸುವ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಇದರಿಂದ ನಾವು ನ- ನಡೆಸ್ತಾ ಇದ್ದೀವಿ ನೇವಲ್.
ಮೈಸೂರು ಮಾಜಿ ಸೈನಿಕರ ಸಂಘ ಇದೆಯಲ್ಲ ಸರ್?
ಹೌದು.
ಅದರಲ್ಲಿ ಇದ್ದೀರಾ ನೀವೆಲ್ಲ?
ನಾವಿದ್ದೀವಿ. ನಾವು ಮಾಜಿ ಸೈನಿಕ ನ- ನೌಸೇನಾ ಬ- ಬಳಗದಿಂದ ಮಾಡ್ತಾ ಇದ್ದೀವಿ, ನೆವಲ್ ವೆಟರನ್ಸ್ ಅಸೋಸಿಯೇಷನ್.
ಅಲ್ಲ, ನೀವು ಅದರಲ್ಲಿ ಇದ್ದೀರಲ್ವಾ?
ಹೌದು, ಇದು ಅದು ಎಲ್ಲರಿಗೂ ಇದೆ. ಈ ನಮ್ಮ ಅಸೋಸಿಯೇಷನ್ ಓನ್ಲಿ ನೇವಿಯವರಿಗೆ.
ಸರ್, ಯುದ್ಧದಲ್ಲಿ ಗೆದ್ದು.